ಉಮೇಶ, ನಮ್ಮ ಶಾಲೆಯಲ್ಲಿ ಟಾಪರ್ ಆಗಿ ಬಂದಿದೆಯಾ, ನಮ್ಮೆಲ್ಲರಿಗೂ ಕೂಡ ಭಾಳ ಖುಷಿಯಾದ ವಿಚಾರ. ಏನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್?
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ರಿಸಲ್ಟೇ ನನಗೇನು ಅಷ್ಟು ಖುಷಿ ಇಲ್ಲ. ನಾನು ಅನ್ಕೊಂಡಿದ್ಕಿಂತ ಕಮ್ಮಿ ಮಾರ್ಕ್ಸ್ ಬಂದಿದ್ದಾವೆ.
ಹ್ಞೂ
ಒಂದು ಎರಡು ಮೂರು ಸಬ್ಜೆಕ್ಟ್ ಔಟ್ ಆಫ್ ಔಟ್ ಬರ್ತವೆ ಅಂದ್ಕೊಂಡಿದ್ದೆ, ಆದರೆ ಅವು ಮಿಸ್ ಆದ ಅವೊಂದು ಭಾಳ ಬೇಜಾರಿದೆ ಅದ್ರ ಬಗ್ಗೆ.
ಈಗ ಈ ಇನ್ನು ಫ್ಯೂಚರ್ ಏನು ಮಾಡಬೇಕು ಅಂತ ಮಾಡಿದ್ವಿ ಈಗ ಎಸ್ ಎಲ್ ಸಿ ನಂತರ?
ಎಸ್ ಎಲ್ ಸಿ ನಂತರ ಪಿ ಯು ಸಿ ಸೈನ್ಸಲ್ಲಿ P C M P C M B ತಗೋಬೇಕು ಅಂದ್ಕೊಂಡಿದ್ದೀನಿ. ಆಮೇಲೆ ನೀಟ್ ಕ್ವಾಲಿಫೈ ಮಾಡಿ ಎಮ್ ಬಿ ಬಿ ಎಸ್ ಮಾಡಬೇಕು ಅಂತ.
ಈಗ ಮುಂಬರುವ S S L C batch ಮಕ್ಕಳಿಗೆ ಏನು ಹೇಳಕ್ಕೆ ಬಯಸ್ತೀಯ? ಈಗ ನಮ್ಮ ಶಾಲೆಯಲ್ಲಿ ಅಂದರೆ ನಿನ್ನ ಜೂನಿಯರ್ಸ್ಗಳಿಗೆ ಎಸ್ ಎಸ್ ಎಲ್ ಸಿಯಲ್ಲಿ ಸಾಧನೆ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ, ಅವ್ರಿಗೆ ಏನು ಸಲಹೆ ಕೊಡೋಕೆ ಬಯಸ್ತೀಯ?
ಹಾಂ,
ಯಾಕಂದ್ರೆ ನಿನ್ನ ಮಾತನ್ನ ಅವ್ರು ಕೇಳ್ತಾ ಇದ್ದಾರೆ, ಈಗ ಏನು ಹೇಳಕ್ಕೆ ಬಯಸ್ತೀಯ?
ಅವರಿಗೆ ಫಸ್ಟಿಂದನೇ ಸ್ವಲ್ಪ ಸೀರಿಯಸ್ಸಾಗಿ ಓದೋಕೆ ಹೇಳ್ಬೇಕು ಸರ್ ಅಷ್ಟೇ. ಅಲ್ಲಿ ಎಕ್ಸಾಮ್ ಟೈಮಲ್ಲಿ ಹೆಂಗಿದ್ರು ಸೀರಿಯಸ್ಸಾಗಿ ಓದೇ ಓದ್ತಾರೆ, ಆದರೆ ಫಸ್ಟಿಂದನೇ ಸ್ವಲ್ಪ ಸೀರಿಯಸ್ಸಾಗಿ ಓದಿದ್ರೆ ಒಳ್ಳೆ ಸ್ಕೋರ್ ಆಗುತ್ತೆ.
ಹ್ಞೂ
ಎಸ್ ಪಿ ಯು ಸಿಲಿ ನಾನು ಅಲ್ಲಿ ಇನ್ನೂ ಚೆನ್ನಾಗಿ ಓದ್ತೀನಿ ಸರ್. ಫಸ್ಟಿಂದನೇ ನೀಟಿಗೆಲ್ಲ ರೆಡಿ ಆಗ್ತಾ ಹೋಗ್ತೀನಿ. ಆಮೇಲೆ ಈ ಸತಿ ಸ್ಟೇಟ್ ರ್ಯಾಂಕ್ ಬರ್ತೀನಿ ಸರ್ ಮುಂದಿನ ಸತಿ ಪಿ ಯು ಸಿಲಿ.
ಹೇಳೋದು
ಮುಂದಿನ ಸತಿ ಪಿ ಪಿ ಯು ಸಿಲಿ ಸ್ಟೇಟ್ ರ್ಯಾಂಕ್ ಬರ್ತೀನಿ ಸರ್ ನಾನು.
ಖಂಡಿತವಾಗೂ ಇದನ್ನು ನಾವು ಅಪ್ರಿಷಿಯೇಟ್ ಮಾಡ್ತೀವಿ. ಸ್ಟೇಟ್ ರ್ಯಾಂಕ್ ಬರಬೇಕು ಖಂಡಿತವಾಗಿ. ಇವತ್ತೇನು ನಾವು ಗುರುತಿಸ್ತಾ ಇದೀವಿ, ನಾಳೆ ರಾಜ್ಯ ಗುರುತಿಸುವಂಥ ರೀತಿಯಲ್ಲಿ ನಿನಗೆ ಸಾಧನೆ ಆಗಬೇಕು.